Hello hi friends, welcome back to SouthGirl Radhika YouTube channel. ನೀವೆಲ್ಲರೂ ಹೆಂಗದೀರಿ? ಮೊದಲನೇದಾಗಿ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವ್ರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಇಲ್ಲಿ ನೋಡಾತಿರಲ್ಲ, ನಾ ಶೃಂಗೇರಿ ಮುಗಿಸ್ಕೊಂಡು ಶಿವಮೊಗ್ಗ ಕಡೆ ಹೊಂಟೀನಿ. ನಾವು ಮೊದಲು ಇಲ್ಲಿ ಶಿವಮೊಗ್ಗನಾಗ ಸ್ಟೇ ಮಾಡಿ ಅರ್ಲಿ ಮಾರ್ನಿಂಗ್, I mean ನಾವೆಲ್ಲ ಆರಕ್ಕೆ ಎದ್ದು ರೆಡಿ ಆಗಿದ್ವಿ. ಲೈಕ್ ಏಳುವರೆಗಂದ್ರೆ ನಾವಿಲ್ಲಿ ಸಕ್ರೆಬೈಲ್ ಎಲಿಫೆಂಟ್ ಕ್ಯಾಂಪ್ ಏನೈತಲ್ಲ ಅಲ್ಲಿ ಬರಾಕತ್ತೀವಿ. ಸೊ ನೋಡಾತಿರಲ್ಲ, ನಾವು ಬಂದು ಮೊದಲಿಗೆ ಗಾಡಿ ಪಾರ್ಕ್ ಮಾಡಾಕ ಇಲ್ಲಿ ದುಡ್ಡು ಅದು ತಗೋತಾರ. ಸೊ ನೋಡಾತಿರಲ್ಲ, ಆಲ್ರೆಡಿ ಎಷ್ಟು ಬಸ್ಗಳು ಬಂದು ನಿಂತಾವ. ಈಗಂತರೂ ಮಕ್ಳಿಗದು ಪ್ರವಾಸ ಕರ್ಕೊಂಡು ಬರಾಕತ್ತಾರ. ಮ್ಯಾಕ್ಸಿಮಮ್ ಶೃಂಗೇರಿನ್ಯಾಗಾದ್ರೂ ಅಷ್ಟೆ, ಈಗ ಸಕ್ರೆಬೈಲ್ನ್ಯಾಗಾದರೂ ಅಷ್ಟೆ, ಮಕ್ಕಳಂದ್ರನ ಮಕ್ಕಳಾಗ್ಬಿಟ್ಟಾರ. ಯಾಕಂದ್ರೆ ಈ ಟೈಮ್ನಾಗ ಪ್ರವಾಸಕ್ಕದು ಕರ್ಕೊಂಡು ಹೋಗ್ತಾರಲ್ಲ, ಮತ್ತು ಸ್ಕೂಲಿಂದ ಪ್ರವಾಸ ಹೋಗೋದಂತಂದ್ರು ಏನೋ ಒಂಥರ ಮಜಾ ಫ್ರೆಂಡ್ಸ್ ಜೊತೆ ಅದು ಲೈಕ್ ಒಂದೆರಡು ದಿನ ಸ್ಟೇ ಮಾಡ್ಬೋದು ಫ್ರೆಂಡ್ಸ್ಗಳ ಜೊತೆ, ಎಕ್ದಮ್ ಎಂಜಾಯ್ ಮಾಡ್ಬೋದು ಅಂಥೇಳಿ. ಸೊ ನೋಡಾತಿರಲ್ಲ, ಮ್ಯಾಕ್ಸಿಮಮ್ ಇಲ್ಲಿ ಬೇರೆ ಯಾರೂ ಇಲ್ಲ, ಸ್ಟೂಡೆಂಟ್ಸ, ಟೀಚರ್ಸ. ಮತ್ತು ಟೀಚರ್ಸ್ ಅಂತೂ ದೊಡ್ಡ ಜವಾಬ್ದಾರಿ ಇಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋದು, ಅವ್ರನ್ನ ಸೇಫಾಗಿ ಮನೆಗೆ ಸೇರಿಸೋ ಮಟ್ಟ. ಸೊ ನೋಡಾತಿರಲ್ಲ, ಇನ್ನು ಟಿಕೆಟ್ ಕೌಂಟರ್ ಶುರು ಆಗಿಲ್ಲ. ಆಲ್ರೆಡಿ ಈಗ ಒಂದೊಂದು ಒಂದೊಂದು ಆನಿಗಳ್ನ ಕರ್ಕೊಂಡು ಬರಾತಾರ. ಇದು ಮೊದಲನೇ ಆನಿ ನಾವು ನೋಡಿದ್ವಿ. ಎಲ್ಲ ಮಕ್ಕಳು ಫುಲ್ ಖುಷ್ ಅಂದ್ರೆ ಖುಷ್ ಆಗ್ಬಿಟ್ಟಾವ, ಎಕ್ದಮ್ ಚಿರಾಡೋದ ಒದ್ರಾಡೋದ ಲೈಕ್ ಎಲಿಫೆಂಟನ್ನ ನೋಡಿ. ನಮ್ಮ ಅಮ್ಮನೂ ಭಾಳ ಭಯಂಕರ ಖುಷಿ ಆಗ್ಯಾನ, ಯಾಕಂದ್ರೆ ಫಸ್ಟ್ ಟೈಮ್ ಅವ್ನು ಎಲಿಫೆಂಟನ್ನ ಈ ಥರ ನೋಡಾಕತ್ತಿರೋದು. ಇದಕ್ಕಿಂತ ಮುಂಚೆ ಒಂದು ಸರ್ತಿನೂ ಅವ್ನು ನೋಡಿಲ್ಲ. ಸೊ ಇದು ನೋಡಾತಿರಲ್ಲ, ಈ ಗೇಟ್ ಸ್ಪೆಷಲಿ ಆನಿಗಳ್ಗೆ ಹೋಗಾಕಂತ ಹೇಳಿನ ಪ್ರೊವೈಡ್ ಮಾಡಿರೋದು. ಸೊ ಒಂದೊಂದ ಒಂದೊಂದು ಆನಿಗಳ ಬರಾಕತ್ತಾವ, because ಇಲ್ಲಿ ತುಂಗಾ ನದಿ ಒಳಗೆ ಇವ ಸ್ನಾನ ಮಾಡ್ತಾವ. ಸೊ ನೋಡಾತಿರಲ್ಲ, ಅಲ್ಲೊಬ್ರು ಹೇಳಾತಿದ್ರು ಇವು ಬಾಯೊಳಗೆ ಏನ್ರ ಕಚ್ಕೊಂಡು ಬರಾಕತ್ತಾವ ಎಲಿ ಈ ಥರ ನೋಡಾತಿರಲ್ಲ, ಇದು ನಿನ್ ಗರಿ ಹಿಡ್ಕೊಂಡು ಬರಾತೈತಲ್ಲ, ಲೈಕ್ ಇದು ಒಂಥರ ನ್ಯಾಚುರಲಿ ಅದು ಬ್ರಷ್ ಮಾಡಾತೈತಿ ಅಂದಂಗೆ ಅಲ್ಲಿ ಒಬ್ರು ಟೀಚರ್ ಮಕ್ಳಿಗೆಲ್ಲ ಹೇಳ್ಕೊಡಾತಿದ್ರು. Because ನಾನು ಅದನ್ನು ಕೇಳ್ಕೊಂಡೆ, because naturally brush ಮಾಡ್ತಾವ ಅಂತಾವು ಈ ಥರ ಗರಿಗಳ್ನ ಅದು ಇದು ಬಾಯಾಗ ಇಟ್ಕೋತಾವ ಅಂಥೇಳಿ. ಸೊ ನೋಡಾತಿರಲ್ಲ, ಅಮ್ಮು ಫುಲ್ ಎಕ್ಸೈಟೆಡ್ ಅದಾನ, ಯಾಕಂದ್ರೆ ಆನಿಗಳು ನೋಡ್ಬೇಕಾಗೈತಿ. ಡ್ಯಾಡಿ ಎಲಿಫೆಂಟ್ ಎಲಿಫೆಂಟ್ ಆನೆ ಆನೆ ಅನ್ಕೊಂತನ ಇದ್ನವನ. ಬೆಳಕಾದ ತಕ್ಷಣ ನಾವಂತರೂ ಫಸ್ಟಿಗೆ ಬಂದೀವಿ, ಜಸ್ಟ್ ಸ್ನಾನ ಮಾಡೀವಿ ಅಷ್ಟ ನೋಡ್ರಿ. ಶಿವಮೊಗ್ಗದಿಂದ ಜಸ್ಟ್ ಒಂದು ಫೋರ್ಟೀನ್ ಕಿಲೋಮೀಟರ್ಸ್ನ್ಯಾಗ ಇತ್ತಿದ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗೆ ನಾವಿಲ್ಲಿಗೆ ಬಂದು ಬಿಡ್ಬೋದು. Because ನಾವು ರಾತ್ರಿ ಅಲ್ಲೇ ಸ್ಟೇ ಮಾಡಿದ್ವಿ ಶಿವಮೊಗ್ಗನ್ಯಾಗ. ಯಾಕಂದ್ರೆ ನಮಗಿದು ಬೆಳಿಗ್ಗೆನ ಜಲ್ದಿ ಹೋದ್ವಿ ಅಂದ್ರೆ ಎಲ್ಲ ಕೆಲಸನೂ ಆಗ್ತಾವೆ, ಲೈಕ್ ಸಮೀಪದಿಂದ ನೋಡ್ಬೋದು, ಸ್ನಾನ ಮಾಡಿಸ್ಬೋದು, ಅದು ಇದು ಆ್ಯಕ್ಟಿವಿಟೀಸ್ ಇರ್ತಾವಲ್ಲ, ಜನ ಜಾಸ್ತಿ ಆದಂಗೆ ಇರಂಗಿಲ್ಲ. ಮತ್ತೊಂದು ಏನಂದ್ರೆ ಲೆವೆನ್ ಓ ಕ್ಲಾಕಿಗೆಲ್ಲ ಕ್ಲೋಸ್ ಆಗ್ತೈತೆ ಅಂತ ಹೇಳಿದ್ರು, because ಅವೆಲ್ಲ ಮತ್ತೆ ವಾಪಸ್ ಹೋಗ್ತಾವಂತ ಹೇಳಿ ಅದಕ್ಕೆ ನಾವು ಸ್ವಲ್ಪ ಜಲ್ದಿನ ಬಂದಿದ್ವಿ. ಸೊ ಇಲ್ಲಿ ನೋಡತ್ತಿರಲ್ಲ, ಎರಡು ಆನಿ ನಡಕೊಂದು ಪುಟ್ಟ ಆನಿ ಬರಾಕತ್ತೈತಿ. ಭಾಳ ಅಂದ್ರೆ ಭಾಳ ಕ್ಯೂಟ್ ಇತ್ತು.
ಸೊ ಒಂದೊಂದ ಒಂದೊಂದ ಮಾಡಿ ಎಲ್ಲ ಆನೆಗಳು ಬರಾಕತ್ವ. ಈ ಕಡೆ ಟಿಕೆಟ್ ಕೌಂಟರೂ ಶುರು ಆಗ್ತೈತಿ. ಸೊ that ಆನೆಗಳು ಆಮೇಲೆ ಬರ್ತಿರ್ತಾವ, ನೀವೆಲ್ಲರೂ ಹೋಗ್ರಿ ಅಂತ ಹೇಳಿ. ಸೊ ಫಸ್ಟಿಗೆ ನಮ್ಗೆ ಟಿಕೆಟ್ ಅಂತೂ ಸಿಕ್ತ. ಟಿಕೆಟ್ ಸಿಕ್ಕ ತಕ್ಷಣ ನಾವು ಈ ಕಡೆ ನೋಡ್ರಿ ಇಲ್ಲಿ ಎಂಟರ್ ಆಗತ್ತೀವಿ. ಇದು ಭಾಳ ದೊಡ್ಡ ಒಂಥರ ಪಾರ್ಕ್ ಇದ್ದಂಗೆ ಐತಿ. ಮಕ್ಕಳೆಲ್ಲ ಆಟ ಆಡಾಕೂ ಎಕ್ದಮ್ ಸ್ಪೇಸಿಯಸ್ ಐತಿ. ಸೊ ಇಲ್ಲಿ ನೋಡಾತಿರಲ್ಲ, ಮಕ್ಕಳೆಲ್ಲ ಹೋಗತ್ತಾರ. ಬಟ್ ಸ್ಕೂಲ್ ಮಕ್ಕಳಿಗೆ ಒಂದೇ ಸರ್ತಿನೇ ಬಿಡ್ತೀವಿ, ಒಂದು ಸ್ವಲ್ಪ ವೇಟ್ ಮಾಡಕ್ಕೆ ಹೇಳಾಕತ್ತಿದ್ರೆ. ಯಾಕಂದ್ರೆ ಟೀಚರ್ ಅದು ಹೋಗಿರ್ತಾರಲ್ಲ ಲಿಸ್ಟ್ ತೊಗೊಂಡ, ಸೊ ಅದರ್ನ್ಯಾಗ ಮಕ್ಕಳನ್ನ ಎಣ್ಕೆ ಮಾಡಿಬಿಡ್ಬೇಕಾ ಮತ್ತು ವಾಪಸ್ ಬರಬೇಕಾದಾಗೂ ಎಣ್ಕೆ ಮಾಡ್ಬೇಕಾಗ್ತೈತಿ ಮಕ್ಕಳ್ದ. ಸೊ ಅದೊಂದು ರೆಸ್ಪಾನ್ಸಿಬಿಲಿಟಿ ಇರ್ತೈತೆ ಅಂತ ಹೇಳಿ ಫಸ್ಟ್ ಸ್ವಲ್ಪ ಜನ ಇದ್ರಲ್ಲ ಲೋಕಲ್ ಅಥವಾ ನೋಡಾಕ ಬಂದವ್ರ್ಗೆ ಅವ್ರಿಗೆ ಫಸ್ಟ್ ಬಿಟ್ರೆ ಆಮೇಲೆ ಮಕ್ಕಳನ್ನ ಬಿಡ್ತೀವಿ ಒಂದೇ ಸರ್ತಿ ಅಂತ ಹೇಳಾಕತ್ತಿದ್ರ. ಇಲ್ಲಿ ನೋಡಾಕತ್ತಿರಲ್ಲ, ಇದು ತುಂಗಾ ನದಿದ ನೀರೈತಿ. ಈ ಕಡೆ ನೋಡ್ರಿ, ಇದು ಸಕ್ರೆಬೈಲ್. ಇಲ್ಲಿ ಅಮ್ಮು ಮತ್ತು ಸಂತೋಷ್ ಅವರು ಹೊಂಟಾರ. ಆನಿಗಳು ಆಲ್ರೆಡಿ ಬಂದ ನೀರೊಳಗೆ ಫುಲ್ ಮಲ್ಕೊಂಡು ಬಿಟ್ಟಾವ. ಲೈಕ್ ದೊಡ್ಡ ಇರ್ತೈತಲ್ಲ ಇದ್ರ ದೇಹಾಕಾರ, ಅದಕ್ಕೆ ಫಸ್ಟ್ ಒಂದು ಕಡೆ ಉಜ್ತಾರ, ಆಮೇಲೆ ಅದು ಸೀದಾ ಮಕ್ಕೋತೈತಿ, ಆಮೇಲೆ ಮತ್ತೊಂದು ಪಾರ್ಟ್ ಉಜ್ತಾರ. ಇಲ್ಲಿ ನೋಡತ್ತಿರಲ್ಲ ಪುಟ್ಟ ಆನಿಗಳದು ಭಾಳ ಮಸ್ತ್ ಅದಾವ. ನಾವು ಫಸ್ಟಿಗೆ ಬಂದ್ವಿ, ನಮ್ಗೆ ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತ. ಯಾಕಂದ್ರೆ ಇಲ್ಲಿ ನೋಡ್ರಿ, ಆನೆಗಳು ಹೇಳಿದ್ರೆ ಸಾಕು, ಅವ ಒಂಥರ ಆಶೀರ್ವಾದನೂ ಮಾಡ್ತಾವ, ಶೇಕ್ ಹ್ಯಾಂಡನ್ನು ಕೊಡ್ತಾವ, ವೆಲ್ ಟ್ರೈನ್ಡ್ ಅದಾವ ಇಲ್ಲಿ. ಬಟ್ ಏನಂದ್ರೆ ಆನಿಗಳ್ಗೆ ರೊಚ್ಚಿಗೆ ಎಬ್ಬಸ್ಬಾರ್ದು, ಅವಕ್ಕೆ ಇಮಿಟೇಟ್ ಮಾಡೋದಾಗಲಿ ಕಿರಿಕಿರಿ ಮಾಡೋದಾಗಲಿ ಮಾಡಬಾರ್ದು. Because ಗೊತ್ತೈತಲ್ಲ, ಭಾಳಷ್ಟು ಅವಕ್ಕೆ ರೇಗ್ಸಾಕೆ ಹೋದ್ವಿ ಮಾಡಿದ್ವಿ ಅಂದ್ರೆ ಆನೆ ಕಾಲು ತುಳ್ತಕ್ಕದು ಭಾಳಷ್ಟು ಮಂದಿನ ಸಾಯ್ತಾರಂತ ಹೇಳಿ. ಸೊ ಅದಕ್ಕೆ ಯಾವುದೋ ಒಂದು ಅವಾಂತರ ಅದು ಮಾಡ್ಕೋಬಾರ್ದು. Because ಎಷ್ಟು ಸೈಲೆಂಟ್ ಇರ್ತೀವಿ, ಎಷ್ಟು ಅದಕ್ಕೆ ಮುದ್ದು ಮಾಡ್ತೀವಲ್ಲ, ಅದು ಅಷ್ಟು ನಮ್ಮ ಜೊತೆ ಒಳ್ಳೆ ರೀತಿಯಿಂದ ಇರ್ತೈತಿ. ಯಾವತ್ತೂ ಆನೆಗಳ್ನಾಗಲಿ ಯಾವುದೇ ಪ್ರಾಣಿಗಳ್ನಾಗಲಿ ಕಾಡ್ಸೋದ ಕಿರಿಕಿರಿ ಮಾಡೋದ ಮಾಡಬಾರ್ದು. ಸೊ ಅಲ್ಲಿ ನೋಡತ್ತಿರಲ್ಲ, ಮಕ್ಕಳೆಲ್ಲ ಮುಟ್ಟಾಕತ್ತಾವ, ಆನಿಗಳು ಏಕ್ದಮ್ ಮಸ್ತ್ ಅದಾವ. ಸೊ ನಂಗಂತೂ ಭಾಳ ಖುಷಿ ಆತ, ಇಷ್ಟು ದೊಡ್ಡ ದೊಡ್ಡ ಆನೆ. ಸೊ ನಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ತಾವೆ, ಅವ್ರು ಹೇಳಿದ ತಕ್ಷಣ ಆಶೀರ್ವಾದ ಮಾಡ್ತಾವೆ. ಇಲ್ಲಿ ನೋಡತ್ತಿರಲ್ಲ, ಒಂದು ಅಣ್ಣ ಬಾಜುಕ್ ಆನೆ ಏನು ಇಟ್ಕೊಂಡು ಕುಂತಾರಲ್ಲ, ಇದು ಅಪ್ಪು ಸರ್ದು ಮೂವಿನಾಗ ಆ್ಯಕ್ಟ್ ಮಾಡಿರೋದು ಅಂತ ಹೇಳಿ ಹೇಳಾಕತ್ತಿದ್ರು ಅವ್ರು. ನಮ್ಗಂತೂ ಭಾಳ ಖುಷಿ ಆತ, because ಅವ್ರು ಬದುಕಿರೋ ಮಟ್ಟ ನಾವಂತೂ ಅವ್ರನ್ನ ನೋಡಲಿಲ್ಲ. ಲೈಕ್ ಪಿಕ್ಚರ್ನಾಗ ಅದು ನೋಡಿದ್ವಿ, ಆದ್ರೆ ರಿಯಲ್ ಆಗಿ ಹೋಗಿ ನೋಡಲಿಲ್ಲ ಯಾವತ್ತೂ. ಸೊ ಬಟ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ ಆನೆ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆತು. ನೋಡತ್ತಿರಲ್ಲ, ನಾನು ಆಶೀರ್ವಾದ ಮಾಡಿಸ್ಕೊಂಡು ಏನೋ ಹೇಳ್ರಿ, ಗಣೇಶ ಅಂತಂದ್ರೆ ವಿಘ್ನ ನಿವಾರಕ ಅಂತ ಏನು ಹೇಳ್ತಾರಲ್ಲ, ಆನೆ ಆಶೀರ್ವಾದ ಆದರೂ ಭಾಳ ಮಸ್ತ್ ಮಾಡಿದ್ವು. ಸೊ ಇಲ್ಲಿ ನೋಡತ್ತಿರಲ್ಲ, ಪ್ರತಿಯೊಬ್ಬರು ಆಶೀರ್ವಾದ ಮಾಡಿಸ್ಕೊಳತ್ತಾರ. ಇನ್ನು ಮಕ್ಕಳು ಬಂದ್ರೆ ಭಾಳ ಅರ್ಜೆಂಟ್ ಆಗ್ತೈತೆ ಅಂತ ಹೇಳಿ ನಾವು ಮೊದ್ಲು ಅವ್ರೇನಂದ್ರೆ ನೀವು ಫೋಟೋಸ್ ಅದು ಏನು ಕ್ಲಿಕ್ ಮಾಡ್ಸೋದಾವ ಮಾಡಿಸ್ಕೊಂಡು ಬಿಡ್ರಿ, ಒಂದು ಸರ್ತಿ ನೀರ್ನ್ಯಾಗ ಹೋದ್ವಂದ್ರೆ ಸ್ನಾನ ಮಾಡೋದು ಅವಾಗ ಭಾಳ ಹೊತ್ತಾಗ್ತೈತಿ, ಅವು ಜಲ್ದಿ ಎದ್ದು ಬರೋದಿಲ್ಲ ಅಂಥೇಳಿ. ಸೊ ನೋಡತ್ತಿರಲ್ಲ, ಎಷ್ಟು ವೆಲ್ ಟ್ರೈನ್ಡ್ ಅದಾವ ಮತ್ತು ಏಕ್ದಮ್ ಯಾರಿಗೂ ಇದು ಮಾಡಂಗಿಲ್ಲ, ಆಶೀರ್ವಾದ ಮಾಡ್ತಾವ. ಫೋಟೋಸ್ ಅದು ತೊಗೋತೀವಿ ಅಂದ್ರೆ ತೊಗೊಳಕ್ಕೆ ಕೊಡ್ತಾವ. ಮತ್ತೊಂದು ಏನಂದ್ರೆ ಆನಿಗಳ್ದ ಮೈ ಮೇಲೆ ಏನ ಇದು ಕೂದ್ಲ ಇರ್ತಾವಲ್ಲ, ಭಯಂಕರ ಒಂಥರ ಚುಚ್ಚದಂಗೆ ಚುಚ್ಚದಂಗೆ ಇರ್ತಾವ. ಲೈಕ್ ಫೋಟೋಸ್ ಅದು ತಗೋಬೇಕಾದಾಗ ಅನ್ಸಾಕೋತಿತ್ತು, ಇದೇನಪ್ಪ ಚುಚ್ಚದಂಗೆ ಅದಾವ ಅಂತ ಹೇಳಿ. ನಮ್ದು ಮೈ ಮೇಲೆ ಇರೋದು ರೋಮಗಳು ಎಷ್ಟು ಸೂಕ್ಷ್ಮ ಇರ್ತಾವ, ಬಟ್ ಅದರಿಂದ ಅದಕ್ಕೆ ಪ್ರೊಟೆಕ್ಷನ್ ಸಿಗ್ತೈತಿ. ಎಕ್ದಮ್ ಚುಚ್ಚದಂಗೆ ಒಂಥರ ಮುಳ್ಳು ಮುಳ್ಳುಗತ್ಲೆ ಇರ್ತಾವ. ನೋಡಿ ಇದು ಮಾಡ್ರಿ, ನಂಗಂತೂ ಫುಲ್ ದೃಷ್ಟಿ ತೆಗಿಬೇಕು ಅನ್ನಿಸ್ತು. ಸೊ ಇಲ್ಲಿ ನೋಡಾತಿರಲ್ಲ, ಎಲ್ಲ ನೀರೊಳಗೆ ಬಿದ್ಕೊಂಡು ಬಿಟ್ಟಾವ, ಭಾಳ ಖುಷಿ ಆಗಾಕತ್ತಿತ್ತು. ಸೊ ಇಲ್ಲಿ ರೈಡ್ ಇಲ್ಲ, ಈಗ ರೈಡ್ ಏನೋ ಸ್ಟಾಪ್ ಮಾಡ್ಯಾರಂತ, ಬಟ್ ನೀವು ಸ್ನಾನ ಮಾಡಿಸ್ಬೋದು. ನಂದು ಎಕ್ದಮ್ ಖುಷಿ ಇರುವಂಥ ಪಾರ್ಟ್ ಅದಕ್ಕೆ ಸ್ನಾನ ಮಾಡಿಸ್ಬೇಕು. ಬೆಳಿಗ್ಗೆನ ಬಂದ್ರೆ ಎಕ್ದಮ್ ಆನೆಗಳು ಫ್ರೀ ಸಿಗ್ತಾವ ಮತ್ತು ಭಾಳ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಅಂದ್ಕೊಂಡು ನಾವು ಬಂದಿದ್ದ. ಸೊ ಇಲ್ಲಿ ನೋಡ್ರಿ, ಒಂದು ಒಂದು ಪಕ್ಕಕ್ಕೆ ಮಲ್ಗ್ಯಾವ ಸಂತೋಷ ಅದು ನೀರ್ನಾಗ ಇಳ್ದಾರ. ಫುಲ್ ಆನಿಗದು ಉಜ್ಜೋದ ಕಾರ್ಯಕ್ರಮ ನಡೆಯತೈತಿ. ನಮ್ಮಮ್ಮು ಸ್ವಲ್ಪ ಹೆದ್ರ್ಯಾನ, ಬ್ಯಾಡ ನನ್ಗೆ ಹೋಗೋದು ಅಂತ ಹೇಳಿ. ಸೊ ಇಲ್ಲಿ ನೋಡಾತಿರ ಬೆಳಗಿನ ಹೊತ್ತು ಸೂರ್ಯ ಎಷ್ಟು ಚಂದ ಕಾಣತಾವ. ಎರಡು ಆನಿಗಳ ಆ ಕಡೆ ದೂರತ್ತ ಹೋಗ್ಯಾವ. ಸೊ ಇಲ್ಲಿ ನೋಡಾತಿರ ಫೈನಲಿ ನಂದು ಟೈಮ್ ಬಂತ, ಬ್ರಷ್ ಕೊಟ್ಟಾರ. ಲೈಕ್ ಮತ್ತೊಂದು ಏನಂದ್ರೆ ಇವಕ್ಕೆ ಅವ್ರು ಹೇಳಾತಿದ್ರ ಬೆಂಗಾಲಿ ಮತ್ತು ಹಿಂದಿ ಮಾತಾಡಿದ್ರೆ ಅವ್ರು ಮಾತಾಡೋದ ಇವಕ್ಕೆ ತಿಳಿತಾವಂತ, ಅದಕ್ಕೆ ಅವ ರಿಯಾಕ್ಟ್ ಮಾಡ್ತಾವಂತ ಹೇಳಿ. ನನಗೂ ಚಲೋ ಅನ್ನಿಸ್ತ, ಲೈಕ್ ಪ್ರಾಣಿಗಳೇ ಭಾಷೆಗಳ್ನ ಕಲಿತಾವ, ಅದಕ್ಕೆ ರಿಯಾಕ್ಟ್ ಮಾಡ್ತಾವ, ನಾವು ಹೇಳಿದ್ದು ನಾವು ಮಾಡ್ತಾವ ಅಂತ ಹೇಳಿ. Because ಅಷ್ಟು ಚಲೋ ಇಲ್ಲಿ ಟ್ರೈನಿಂಗ್ ನಡಿತೈತಂತ. ಸೊ ನಾನು ಇಲ್ಲಿ ಉಜ್ಜಾಕತ್ತೀನಿ, ನೀರ ಕಮ್ಮಿ ಬರ್ತೈತೇನೋ ಅಂತ ಅನಿಸ್ತೈತಿ, because ದೊಡ್ಡದಿರ್ತೈತಿ. ಮತ್ತೊಂದೇನಂದ್ರೆ ಇವ್ರು ದಿನ ಅವಕ್ಕೆ ಉಜ್ಜುತ್ತಾರಲ್ಲ, ಸೊ ಅದಕ್ಕೆ ಹೇಳಿ ಅವ್ರದ್ದು ಅವ್ರದ್ದು ಸ್ಪರ್ಶ ಅವಕ್ಕೆ ಗೊತ್ತಾಗ್ತಾವ. ನಾವ್ಯಾರ ಹೊಸಬ್ರು ಅದಕ್ಕೆ ಉಜ್ಜಾಕ ಹೋದ್ರೆ ಅವು ರಿಯಾಕ್ಟ್ ಮಾಡ್ತಾವ, ಲೈಕ್ ಬ್ಯಾರೆದವ್ರು ನನ್ನನ್ನು ಮುಟ್ಟಾತಾರ ಅನ್ನೋದು ಅವಕ್ಕೆ ಗೊತ್ತಾಗ್ತೈತಿ. ಎಷ್ಟು ಸೂಕ್ಷ್ಮ ಇರ್ಬೇಕಲ್ಲ, ಅಷ್ಟು ದೊಡ್ಡ ದೇಹ ಇದ್ರೂ ಅವಕ್ಕೆ ಗೊತ್ತಾಗ್ತಾವ. ಸೊ ನೋಡಾತಿರಲ್ಲ, ಒಳಗೆ ಹೋಗಿದ್ದ ಆನಿಗಳು ಹೊರಗೆ ಬರಾತಾವ. ಇಷ್ಟು ಖುಷಿ ಆಗತೈತಿ ನೋಡಾಕ. ಟ್ರಸ್ಟ್ ಮೀ, ನಾ ವಾಯ್ಸ್ ಕೊಡ್ಬೇಕಾದ್ರೂ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತಿತ್ತು. Because ನಾ ಭಾಳ ಹ್ಯಾಪಿ ಹ್ಯಾಪಿನ ಇದಕ್ಕೆ ವಾಯ್ಸ್ ಕೊಟ್ಟೀನಿ. Because ಅಷ್ಟು ಹತ್ರದಿಂದ ನೋಡಿದ್ದ, ಸ್ನಾನ ಮಾಡಿಸಿದ್ದ, ಅವ್ಕುರ್ ಜೊತೆ ನಾವು ಇದ್ದಿದ್ದನ್ನು ನೆನ್ಸ್ಕೊಂಡ್ರೆ ಮತ್ತು ಅಂತ ಒಂದು ಟೈಮ್ ಬರ್ತೈತೋ ಇಲ್ಲೋ ಅಂತ ಅನ್ನಿಸ್ತೈತಿ. ಮೊದಲೆಲ್ಲ ಬರೀ ಪಿಕ್ಚರ್ನ್ಯಾಗ ನೋಡ್ತಿದ್ವಿ ಅಥವಾ ಏನೋ ಪುಸ್ತಕನ್ಯಾಗ ನೋಡ್ತಿದ್ವಿ, ಝೂನ್ಯಾಗ ನೋಡಿದ್ರು ದೂರತ್ತದಿಂದ ನೋಡ್ತಿದ್ವಿ. ಬಟ್ ಈ ಥರ ಮುಟ್ಟೋದು ಅವಕ್ಕೆಲ್ಲ ಹಿಂಗೆ ಏನೋ ಒಂಥರ ಚಲೋ ಅನ್ಸಾಕತ್ತಿತ್ತು, ಭಾಳ ಖುಷಿ ಇತ್ತು ನನಗೆ. ಇಲ್ಲಿ ಇವಕ್ರದ್ದು ದಂತ ಏನದಾವಲ್ಲ, ಇಲ್ಲೇ ಅಲ್ಲಿ ಮಣ್ಣು ಏನಿರ್ತೈತಲ್ಲ ಅದನ್ನು ತಗೊಂಡು ಹಚ್ಚಿ ಗಸ ಗಸ ತಿಕ್ತಾರ. ಲೈಕ್ ದಂತ ಎಕ್ದಮ್ ಬೆಳ್ಳಗ ಆಗ್ತಾವ, ಹೊಳಿತೈತಿ ಆನೆ ದಂತ, ಅಷ್ಟು ಮಸ್ತ್ ಇರ್ತೈತಿ. ಸೊ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ನಾನು ಸ್ನಾನ ಮಾಡಿಸಿದ್ನಿ. ಇಲ್ಲಿ ನೋಡಾತಿರಲ್ಲ, ಮಕ್ಕಳೆಲ್ಲರೂ ಬಂದ್ಬಿಟ್ಟಾರ. ಆನೆ ತನ್ನ ಸೊಂಡ್ಲೊಳಗೆ ನೀರು ತಗೊಂಡು ನಮ್ಗೆ ಎಲ್ಲಾರ್ಗೂ ಎರ್ಚಾಕತೈತಿ. ಆ ಪ್ರೋಗ್ರಾಮ್ ನಡ್ದಿತ್ತು ಇಲ್ಲಿ. ಸೊ ಅದನ್ನು ನಾವಿಲ್ಲಿ ವಿಡಿಯೋ ಮಾಡ್ಕೊಳಕತ್ತಿದ್ವಿ. ಪುಟ್ಟ ಆನೆ ಅಂತೂ ಭಾಳ ಕ್ಯೂಟ್ ಇತ್ತು, ಭಯಂಕರ ಚಂದ ಇತ್ತು, ಭಾಳ ಖುಷಿ ಆಗಾಕತ್ತಿತ್ತು. ಬಟ್ ಏನಂದ್ರೆ ಇಲ್ಲಿ ನೀರ್ನ್ಯಾಗದು ಇಳಿತೀವಲ್ಲ, ಲೈಕ್ ಅದ್ರದ್ದು ಪೊಟ್ಟಿ ಅದು ಮಾಡಿರ್ತೈತಿ, ಒಂದು ಸ್ವಲ್ಪ ನಿಮ್ಗೆ ವಾಸನೆ ಬಂದಂಗೆ ಆಗ್ತೈತಿ. But it's not a big issue, ಯಾಕಂದ್ರೆ ಸಹಜವಾಗಿ ಎಲ್ಲ ಪ್ರಾಣಿಗಳು ಮಾಡೋದನ್ನು, because ಅವು ಅಲ್ಲಿ ಹೋದಾಗ ಮಾಡಿರ್ತಾವ. ಸೊ ಅದ್ರ ಬಗ್ಗೆ ಭಾಳಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಸೊ ನೋಡಾತಿರಲ್ಲ, ನಾವು ಸ್ನಾನ ಎಲ್ಲ ಮಾಡಿಸ್ಕೊಂಡು ಈ ಕಡೆ ಬಂದ್ವಿ. ಅಂದ್ರೆ ನಮ್ಗೆ ಝೂ ಒಂದು ಹೋಗೋದೈತಿ, ಸೊ ಅದಕ್ಕೆ ಟೈಮ್ ಸಾಕಾಗ್ತೈತೋ ಇಲ್ಲ ಅಂತ ಹೇಳಿ ಬೆಳಗ್ಗೆ ಫಸ್ಟಿಗೆ ಹೋಗಿ ನಾವು ಇದನ್ನು ಮಾಡ್ಕೊಂಡ್ವಿ. ಸೊ ಇಲ್ಲಿ ಆನೆಗಳನ್ನ ಸ್ನಾನ ಮಾಡಿಸಿ ಆದಮೇಲೆ ಇಲ್ಲಿ ಆನೆಗಳನ್ನ ತೊಗೊಂಡು ಬರ್ತಾರಂತ ಹೇಳ್ತಾರೆ. ಮತ್ತು ಇಲ್ಲಿ ಹುಲ್ಲದು ಇರ್ತೈತಿ, ಅದನ್ನು ನೀವು ಫೀಡಿಂಗ್ನು ಮಾಡಿಸ್ಬೋದು. ಇಲ್ಲಿ ನೋಡತ್ತಿರಲ್ಲ, ಬ್ಯಾಕ್ ಸೈಡ್ ಏನೈತಲ್ಲ, ಇದು ಬ್ಲೂ ಕಲರ್ದ ಒಂಥರ ತಗಡಿನ ಶೆಡ್ಗತ್ಲೆ ಐತಲ್ಲ, ಅಲ್ಲಿ ಹುಲ್ಲದು ಅದಾವ. ಸೊ ನೀವು ಆಮೇಲೆ ಬಂದರೆ ಇಲ್ಲಿ ಎಲ್ಲ ಸ್ವಚ್ಛಾಗಿ ಆನೆಗಳು ಬರ್ತಾವ. ಆಮೇಲೆ ನೀವು ಇಲ್ಲಿ ಫೀಡ್ ಮಾಡಿಸ್ಬೋದು. ರೈಡ್ ಒಂದು ಈಗ ಕ್ಯಾನ್ಸಲ್ ಐತಿ. ಸೊ ನೋಡತ್ತಿರಲ್ಲ, ಎಲ್ಲ ಸ್ಟೂಡೆಂಟ್ಸ್ ಬಂದಿದ್ರು, ಮಕ್ಕಳು ಭಾಳ ಎಂಜಾಯ್ ಮಾಡತ್ತಿದ್ರು. ಮಕ್ಕಳ ಮುಖದ್ನಾಗಿನ ಖುಷಿ ನೋಡೋಕ್ಕಾಗಂಗಿಲ್ಲ, because school ಮಕ್ಕಳು ಅಷ್ಟು ಬಂದಾವಿಲ್ಲಿ. ಸೊ ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಸೊ ನಾವು ಆನೆ ಕ್ಯಾಂಪಿಂದ ಈ ಕಡೆ ಹೊರಗೆ ಬರತ್ತೀವಿ, because ನಮ್ಗೆ ಹೋಗೋದಿತ್ತು. Because ಅದೊಂದು ಹೋಗಿ ಝೂ ಒಂದು ನೋಡ್ಸ್ಕೊಂಡು ಬರೋದೈತಿ ಅಮ್ಮಗ. ಸೊ ಆ ವಿಡಿಯೋ ನಾನು ನೆಕ್ಸ್ಟ್ ಒಳಗೆ ಮಾಡ್ತೀನಿ, ಯಾಕಂದ್ರೆ ದೊಡ್ಡದು ವಿಡಿಯೋ ಆದ್ರೆ ಅಷ್ಟು ಚಲೋ ಅಂತ ಅನ್ಸಂಗಿಲ್ಲ ಅಂತ ಹೇಳಿ. ಸೊ ನೋಡಾತಿರಲ್ಲ, ಸಕ್ರೆ ಬೈಲ್ದ ಆನಿ ಕ್ಯಾಂಪ್ ಇಷ್ಟು ಮಸ್ತ್ ಇತ್ತು. ಸೊ ಕರ್ನಾಟಕದ ಒಂದು ಹೆಮ್ಮೆ ಇದೆ, ಯಾಕಂದ್ರೆ ಇಲ್ಲಿ ಆನೆಗಳನ್ನ ನಾವು ಟ್ರೈನ್ ಮಾಡ್ತಾರ, ಅವ್ನ ಮುಟ್ಬೋದು, ಸ್ನಾನ ಮಾಡಿಸ್ಬೋದು, ಅವಕ್ಕೆ ಫೀಡ್ ಮಾಡ್ಬೋದು. ಸೊ ನಿಮ್ಮ ಕಡೆ ಟೈಮ್ ಇತ್ತಂದ್ರೆ ನಿಮ್ಮ ಮಕ್ಕಳನ್ನ ಅದು ಕರ್ಕೊಂಡು ಬರ್ರಿ, ಆದಷ್ಟು ಪ್ರಕೃತಿಗೆ ಸಮೀಪವಾಗಿ ಇಡ್ರಿ. ಇದು ನೋಡಾತಿರಲ್ಲ, ಇದು ಬಸ್ ಬೆಳಿಗ್ಗೆ ಬೆಳಿಗ್ಗೆ ಏಕ್ದಮ್ ಆನೆ ಕ್ಯಾಂಪ್ ಏನೈತಲ್ಲ ಅದ್ರ ಮುಂದನ ಇದು ಸುಟ್ಟೈತಿ. ಸೊ ನೋಡಾತಿರಲ್ಲ, ಭಯಂಕರ ಆಕ್ಸಿಡೆಂಟ್ ಅಂತ ಇದೇನೋ ಹೇಳಾಕತ್ತಿದ್ರು ಅವ್ರು. ಸೊ ನಾವು ಸಕ್ಕರೆ ಬಾಯಿಲಿಂದ ಮುಂದೆ ಬಂದ ತಕ್ಷಣ ಇದು ವಿಧಾತ್ರಿ ಭವನ್ ಅಂತ ಹೇಳಿ ನಮಗೊಬ್ರು ಅಡ್ರೆಸ್ ಹೇಳಿದ್ರ ಇದ್ರದ್ದು. ಲೈಕ್ ಇದು ಹೋಟೆಲ್ ಇಷ್ಟು ಚಂದ ಐತಲ್ಲ, ಏಕ್ದಮ್ ಟೆಂಪಲ್ ಥರ ಅನ್ಸಾಕತ್ತಿತ್ತು. ಅದ್ರದ್ದು ಒಂದು ಆರ್ಕಿಟೆಕ್ಚರ್ ಆಗಲಿ, ಅದಕ್ಕೆ ಒಂದು ಇರೋ ಗ್ಲಿಮ್ಸ್ ಆಗಲಿ ನೀವು ಇಲ್ಲಿ ನೋಡ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಬಟ್ ಶಿವಮೊಗ್ಗ ಹೋದ್ರಿ ಅಂದ್ರೆ ಇದನ್ನು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನನಗಂತೂ ಪರ್ಸ್ನಲಿ ಭಾಳ ಚಲೋ ಅನ್ನಿಸ್ತು. ಹೋಪ್ ನಿಮಗೆಲ್ಲ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ಇದ ಹೋಟೆಲ್ ಒಳಗೆ ನಾವು ನಾಷ್ಟ ಅದು ಮಾಡ್ಕೊಂಡು ಆ ಕಡೆ ಝೂ ಏನೈತಲ್ಲ ಶಿವಮೊಗ್ಗದ, ಸೊ ನಾವು ಅಲ್ಲಿ ಹೋಗೋದೈತಿ. ಸೊ ಬರ್ರಿ, ಮುಂದಿನ ವಿಡಿಯೋನಾಗ ನಾ ಝೂದ ಪಾರ್ಟ್ ನಿಮಗೆ ತೊಗೊಂಡು ಬರ್ತೀನಿ. Until then, take care, bye.